ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಕ್ಕಾಗಿ ಒಂದು ಲೈಕ್ ಕೊಡಿ. ವೀಕ್ಷಕರೇ, ಈ ದೇವಸ್ಥಾನ ಬೆಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್, ಮೈಸೂರಿನಿಂದ ನಲವತ್ತೈದು ಕಿಲೋಮೀಟರ್, ಹಾಸನದಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನಕ್ಕೆ ಸುಮಾರು ಎರಡ್ ಸಾವಿರದ ಐದುನೂರು ವರ್ಷಗಳ ಇತಿಹಾಸವಿದ್ದು, ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಆಸೀನವಾಗಿರುವುದು ಇಲ್ಲಿನ ವಿಶೇಷವಾಗಿದೆ. ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹಸ್ವಾಮಿಯು ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಸಂರಕ್ಷಿಸಿ ಅಭಯವನ್ನು ನೀಡಿ ನೆಲೆ ನಿಂತ ಪುಣ್ಯ ಕ್ಷೇತ್ರ ಇದಾಗಿದೆ. ಮೊದಲು ಗೌತಮ ಮಹರ್ಷಿಗಳು ಶುದ್ಧ ಸಾಲಿಗ್ರಾಮದ ಏಕಶಿಲೆಯಲ್ಲಿ ಕಡೆದ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ದರೆಂದು ಹೇಳಲಾಗಿದೆ. ಕಾಲಾನಂತರ ಇದು ಭೂಮಿಯ ಅಡಿಯಲ್ಲಿ ಸಿಲುಕಿರುತ್ತದೆ. ಹದಿಮೂರನೆಯ ಶತಮಾನದಲ್ಲಿದ್ದ ಹೊಯ್ಸಳ ಅರಸ ವೀರ ಬಲ್ಲಾಳರಾಯ ಬೇಟೆಗೆಂದು ಬಂದಾಗ ಕಾಡಿನಲ್ಲಿ ತಪ್ಪಿಸಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಆತ ಒಂದು ವಿಶೇಷ ದೃಶ್ಯವನ್ನ ನೋಡುತ್ತಾನೆ. ಏನೆಂದ್ರೆ, ನಾಯಿಯೊಂದು ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತದೆ. ಅದು ಓಡಿ ಓಡಿ ನಂತರ ಒಂದು ನಿರ್ದಿಷ್ಟ ಜಾಗದಲ್ಲಿ ನಿಲ್ಲುತ್ತದೆ. ನಂತರ ಅಲ್ಲಿಂದ ಮೊಲ ನಾಯಿಯನ್ನೇ ಅಟ್ಟಿಸಿಕೊಂಡು ಹೋಗುತ್ತದೆ. ಈ ಸನ್ನಿವೇಶ ಕಂಡ ಅರಸ ಆಶ್ಚರ್ಯಗೊಂಡು ಆ ಸ್ಥಳದಲ್ಲಿ ಏನೋ ವಿಶೇಷ ಇದೆ ಎಂದು ಭಾವಿಸಿ ಶೋಧಿಸಿದಾಗ ಅಲ್ಲಿ ಭೂ ವರಾಹಸ್ವಾಮಿಯ ವಿಗ್ರಹ ಗೋಚರಿಸುತ್ತದೆ. ನಂತರ ವೀರಬಲ್ಲಾಳನು ಸ್ವಾಮಿಯನ್ನು ಪುನರ್ ಪ್ರತಿಷ್ಠಾಪಿಸಿ ದೇವಸ್ಥಾನವನ್ನು ಕಟ್ಟಿಸುತ್ತಾನೆ. ಸ್ವಂತ ಮನೆ ಕಟ್ಟುವ ಆಸೆಯುಳ್ಳವರು, ತಮ್ಮ ಭೂ ವ್ಯಾಜ್ಯಗಳಿಗೆ ಪರಿಹಾರ ಬಯಸುವವರು ಇಲ್ಲಿ ಎರಡು ಇಟ್ಟಿಗೆ ಮತ್ತು ಪಕ್ಕದಲ್ಲೇ ಇರುವ ಮಣ್ಣನ್ನ ತೆಗೆದುಕೊಂಡು ಅರ್ಚಕರಿಂದ ಪೂಜಾ ಮಾಡಿಸಿಕೊಂಡು ತಮ್ಮ ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡಿದರೆ ಅವರ ಇಷ್ಟಾರ್ಥ ಬಹುಬೇಗ ಈಡೇರುತ್ತದೆಂಬ ಪ್ರತೀತಿ ಇದೆ. ರೇವತಿ ನಕ್ಷತ್ರದ ದಿನ ಮತ್ತು ಪ್ರತಿ ಶನಿವಾರ ಇಲ್ಲಿ ವಿಶೇಷ ಪೂಜೆ ಇರುತ್ತದೆ. ಶನಿವಾರ, ಭಾನುವಾರಗಳಂದು ಹೆಚ್ಚು ಜನಸಂದಣಿಯನ್ನು ನಾವು ಕಾಣಬಹುದು. ಪೂಜೆಯ ನಂತರ ಹನ್ನೊಂದು ಬಾರಿ ದೇವಸ್ಥಾನದ ಪ್ರದಕ್ಷಿಣೆಯನ್ನು ಮಾಡಬೇಕು. ದಾಸೋಹದ ವ್ಯವಸ್ಥೆಯನ್ನ ಭಕ್ತಾದಿಗಳಿಗೆ ಮಾಡಲಾಗಿದೆ.
ತಿಥಿಯ ಕಾರಣದಿಂದ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಆ ಪುಟ್ಟ ಪುಟ್ಟ ಕಲ್ಲುಗಳಲ್ಲಿ ಕಲ್ಲುಗಳಲ್ಲಿ ಮನೆ ಕಟ್ಟುವುದನ್ನ ನಾವು ಕಾಣಬಹುದಾಗತ್ತೆ. ಇನ್ನು ದೇವಸ್ಥಾನದ ವಿಸ್ತೀರ್ಣ ಕಾರ್ಯ ತುಂಬಾ ಭರದಿಂದ ನಡೀತಾ ಇದೆ. ದೇವಸ್ಥಾನದ ಸುತ್ತಲೂ ಸಹ ಬೃಹತ್ ಗಾತ್ರದ ರಾಶಿ ರಾಶಿ ಕಲ್ಲುಗಳನ್ನ ಸಂಗ್ರಹಿಸಿ ಕೆಲಸ ಮಾಡೋದನ್ನ ನೀವು ಅಲ್ಲಿಗೆ ಹೋದ್ರೆ ಗಮನಿಸಬಹುದು. ಇನ್ನ ಈ ದೇವಸ್ಥಾನ ಹೇಮಾವತಿ ನದಿ ತೀರದಲ್ಲಿರುವಂತಹ ಒಂದು ಪುಣ್ಯ ಕ್ಷೇತ್ರ ಆಗಿದೆ. ಇದು ಕಾವೇರಿ, ಹೇಮಾವತಿ ಮತ್ತು ಲಕ್ಷ್ಮಣ ತೀರ್ಥ ನದಿಗಳ ಸಂಗಮವಾಗಿದೆ. ಕೆಆರ್ಎಸ್ ನ ಹಿನ್ನೀರು ದೇವಸ್ಥಾನದ ಸಮೀಪದವರೆಗೂ ಸಹ ವ್ಯಾಪಿಸುತ್ತೆ. ಇನ್ನು ಭಾನುವಾರ ಮತ್ತು ಇತರೆ ರಜಾ ದಿನಗಳಲ್ಲಿ ಅಪಾರ ಪ್ರಮಾಣದಲ್ಲಿ ಬೆಂಗಳೂರು, ಮೈಸೂರು ಹೀಗೆ ರಾಜ್ಯದ ವಿವಿಧ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಇಲ್ಲಿಗೆ ಆಗಮಿಸ್ತಾರೆ. ಆ ಸಂದರ್ಭದಲ್ಲಿ ನೀವು ಇಲ್ಲಿಗೆ ಭೇಟಿ ನೀಡಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂದ್ರು ಕನಿಷ್ಠ ಮೂರು ನಾಲ್ಕು ತಾಸುಗಳು ಬೇಕಾಗುತ್ತೆ ವೀಕ್ಷಕರೇ. ಇನ್ನ ಪೂಜೆಗೆ ಬೇಕಾದಂತಹ ಪೂಜಾ ಸಾಮಗ್ರಿಗಳು, ಇಟ್ಟಿಗೆ ಇದೆಲ್ಲವೂ ಸಹ ದೇವಸ್ಥಾನದ ಸುತ್ತಮುತ್ತಲಲ್ಲೇ ನಿಮ್ಗೆ ಲಭ್ಯ ಆಗುತ್ತೆ. ಇನ್ನ ಇಟ್ಟಿಗೆ ಮತ್ತು ಮಣ್ಣಿನ ಪೂಜೆಗೆ ಇನ್ನೂರು ರೂಪಾಯಿ ಟಿಕೆಟ್ ಅನ್ನ ಪಡೆಯಬೇಕಾಗತ್ತೆ. ಇದಕ್ಕೂ ಸಹ ಈ ವಾರದ ಅವಧಿಗಳಲ್ಲಿ ನೀವು ಕ್ಯೂ ನಿಲ್ಬೇಕಾಗತ್ತೆ. ಪೂಜೆ ಮಾಡಿಸಿಕೊಂಡು ತಂದ ಇಟ್ಟಿಗೆಗಳನ್ನ ನಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ನಮ್ಮ ಮನೆ ಕಟ್ಟುವಂತಹ ಬಯಕೆ ಬಹುಬೇಗ ಈಡೇರುವುದು ಎಂಬ ಕಲ್ಪನೆ ಚಾಲ್ತಿಯಲ್ಲಿದೆ. ಇನ್ನು ಮಣ್ಣನ್ನ ಬಿಳಿಯ ವಸ್ತ್ರದಲ್ಲಿ ಅರಿಶಿನ ಮಾಡಿ ಕಟ್ಟಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ಬೇಕಾಗತ್ತೆ. ಆ ನಂತರ ನಮ್ಮ ಸಂಕಲ್ಪ ಈಡೇರಿದ ನಂತರ ಅದನ್ನ ತುಳಸಿ ಗಿಡಕ್ಕೋ ಅಥವಾ ಯಾರು ತುಳಿಯದ ಜಾಗಕ್ಕೆ ಆ ಮಣ್ಣನ್ನ ಹಾಕ್ಬೇಕು. ಇನ್ನ ಆ ಇಟ್ಟಿಗೆಯನ್ನ ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ಅದನ್ನ ಈಶಾನ್ಯ ಮೂಲೆಯಲ್ಲಿ ಆ ಇಟ್ಟಿಗೆಗಳನ್ನ ಇಟ್ಟು ಬಳಸಬೇಕು ಅಂತ ಹೇಳಿ ದೇವಸ್ಥಾನದ ಅರ್ಚಕರು ತಿಳಿಸ್ತಾರೆ. ಇದಿಷ್ಟು ಸಹ ಶ್ರೀ ಭೂವರಾಹಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖವಾದಂತಹ ಮಾಹಿತಿ ವೀಕ್ಷಕರೇ. ವೀಕ್ಷಕರೇ, ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.